AKASHVANI Madikeri.
ಸಪ್ತವರ್ಣದ ಸೆರಗ ನೀನು ಹೊದೆದಿರುವೆ, ತಾರೆಗಳ ಪೋಣಿಸುತ್ತ ಮುಡಿಗೇರಿಸಿರುವೆ.
ನಮ್ಮ ಪರಿಸರ ನಮ್ಮ ಭವಿಷ್ಯ, ಪರಿಸರ ಜಾಗೃತಿ ಕುರಿತ ಕಾರ್ಯಕ್ರಮ.
ತಾರೆಗಳ ಪೋಣಿಸುತ್ತ ಮುಡಿಗೇರಿಸಿರುವೆ.
ಕೇಳಿ ಪರಿಸರ ಜಾಗೃತಿ ಕುರಿತ ಕಾರ್ಯಕ್ರಮ ನಮ್ಮ ಪರಿಸರ ನಮ್ಮ ಭವಿಷ್ಯ.
ಹಕ್ಕಿಗಳ ಸಂಗೀತ ನಿನ್ನ ಕೊರಳಲ್ಲಿ,
ಜೀವಕೋಟಿಗಳೆಲ್ಲ ನಿನ್ನ ಮಡಿಲಲ್ಲಿ, ಜೀವಕೋಟಿಗಳೆಲ್ಲ ನಿನ್ನ ಮಡಿಲಲ್ಲಿ.
ನಮ್ಮ ಪರಿಸರ ನಮ್ಮ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ ಶ್ರೋತೃಗಳೇ. ಇಂದಿನ ನಮ್ಮ ಈ ಕಾರ್ಯಕ್ರಮದಲ್ಲಿ ಮಣ್ಣು ಉಳಿಸಿ, ಸೇವ್ ಸಾಯಿಲ್. ಏನಿದು ಮಣ್ಣು ಉಳಿಸಿ? ಏನೋ ಒಂಥರ ತಮಾಷೆ ವಿಷಯದ ಹಾಗೆ ಕೇಳುತ್ತದೆ. ಇದು ಅಷ್ಟೊಂದು ಗಂಭೀರ ವಿಷಯನಾ? ಬನ್ನಿ ಶ್ರೋತೃಗಳೇ, ಮಣ್ಣು ಎಂದ್ರೆ ಏನು, ಮಣ್ಣಿನಲ್ಲಿ ಎಷ್ಟು ವಿಧಗಳಿವೆ, ಮಣ್ಣನ್ನ ಏಕೆ ಸಂರಕ್ಷಿಸಬೇಕು, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಇದರ ಒಂದು ಅಭಿಯಾನ ಕೂಡ ಆರಂಭವಾಗಿದೆ. ಮಣ್ಣಿನ ಬಗ್ಗೆ ಸಾಕಷ್ಟು ತಿಳಿದುಕೊಂಡಿರುವ, ಜಾಗೃತಿ ಮೂಡಿಸುವಂತಹ ಕೆಲಸವನ್ನ ಮಾಡ್ತಾ ಇರುವ ಯುವ ಉತ್ಸಾಹಿ ಪರಿಸರ ಪ್ರೇಮಿ ಅಖಿಲ್ ನಾಗರಾಜ್ ಅವರು ನಮ್ಮೊಂದಿಗಿದ್ದಾರೆ. ಬನ್ನಿ ಅವರೊಂದಿಗೆ ಮಾತಾಡ್ತಾ ಮಣ್ಣಿನ ಬಗ್ಗೆ ಹೆಚ್ಚಿನ ವಿಷಯಗಳನ್ನ ತಿಳಿದುಕೊಳ್ಳೋಣ. ಸರ್ ನಮಸ್ತೆ,
ನಮಸ್ತೆ ಮ್ಯಾಮ್.
ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು ಮ್ಯಾಮ್.
ಮೊದಲಿಗೆ ನಿಮ್ಮ ಪರಿಚಯವನ್ನ ನಮ್ಮ ಕೇಳುಗರಿಗೆ ಮಾಡಿಕೊಡಿ ಸರ್.
ನಮಸ್ತೆ, ನನ್ನ ಹೆಸರು ಅಖಿಲ್ ನಾಗರಾಜ್. ನಾನು ಮಣ್ಣು ಉಳಿಸಿ ಅಭಿಯಾನದ ಸ್ವಯಂ ಸೇವಕ. ನಾನು ಮೂಲತಃ ಕೊಡಗಿನ ಅಬ್ಬೆತ್ಮಂಗಲ ಗ್ರಾಮದ ನಿವಾಸಿಯಾಗಿದ್ದೇನೆ.
ತಂದೆ ತಾಯಿ ಎಲ್ಲ ಅಖಿಲ್ ಅವರೇ?
ನನ್ನ ತಂದೆ ಒಬ್ಬ ರೈತ, ತಾಯಿ ಹೌಸ್ ವೈಫ್ ಆಗಿದ್ದಾರೆ.
ಓಕೆ. ನಿಮ್ಮ ಓದು ಎಲ್ಲ ಎಲ್ಲಿ ನಡೆದಿದ್ದು?
ನಾನೊಬ್ಬ ಇಂಜಿನಿಯರ್. ಪೊನ್ನಂಪೇಟೆಯಲ್ಲಿರುವ ಕೂರ್ಗ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಕಾಲೇಜಿನಲ್ಲಿ ಎಲೆಕ್ಟ್ರಾನಿಕ್ಸ್ ಅಂಡ್ ಕಮ್ಯುನಿಕೇಶನ್ ಇಂಜಿನಿಯರಿಂಗ್ ನಾನು ಪೂರ್ಣಗೊಳಿಸಿದ್ದೇನೆ.
ಈಗ ನೀವು ಇಂಜಿನಿಯರ್ ಓದಿದ್ದು?
ಹೌದು ಮ್ಯಾಮ್, ಹೌದು.
ಈಗ ಸೇವ್ ಸಾಯಿಲ್ ಅನ್ನೋದು ಒಂದು ಅಭಿಯಾನವನ್ನ ನೀವು ಮಾಡ್ತಾ ಇದ್ದೀರಾ.
ಹೌದು ಮ್ಯಾಮ್.
ಈಗ ಮಣ್ಣು ಎಂದ್ರೆ ಏನು, ಮಣ್ಣು ಉಳಿಸಿ ಅಭಿಯಾನ ಎಂದ್ರೆ ಏನು, ಮಣ್ಣು ರಕ್ಷಣೆ ಅಭಿಯಾನ ಯಾರಿಂದ ಮೊದಲು ಆರಂಭ ಆಯಿತು, ಇದರ ಬಗ್ಗೆ ಸ್ವಲ್ಪ ಹೇಳ್ಬೋದಾ?
ಖಂಡಿತ ಮ್ಯಾಮ್. ಮಣ್ಣು ಎಂದ್ರೆ ಅದೊಂದು ಜೀವಂತವಾಗಿರುವ ಒಂದು ವಸ್ತು. ವಸ್ತು ಹೇಳೋಕ್ಕಿಂತ ಅದೊಂದು ಜೀವಂತವಾಗಿರುವ ಒಂದು ಜೀವನಾಂಶ. ಪ್ರತಿಯೊಬ್ಬರಿಗೂ ಕೂಡ ಅದರ ಅವಶ್ಯಕತೆ ಇರುವಂತದ್ದು. ಏಕೆ ಅಂದ್ರೆ ನಾವೆಲ್ಲ ಬದುಕಿರಬೇಕಾದ್ರೆ ಮುಖ್ಯವಾದ ಕಾರಣ ಏನಪ್ಪಾ ಅಂದ್ರೆ ನಾವು ತಿನ್ನುವಂತಹ ಆಹಾರ.
ಆಹಾರ ಬಂದಿರೋದು ಮಣ್ಣಿನಿಂದಲೇ.
ಹೌದು.
ಮಣ್ಣಿನಲ್ಲಿ ಜೀವಂತುವಿಕೆ ಹೆಚ್ಚಿರುತ್ತೋ ಅಷ್ಟೇ ಜೀವಂತುವಿಕೆ ನಮ್ಮ ಆಹಾರದಲ್ಲಿ ಕೂಡ ಇರುತ್ತದೆ.
ಹೌದು.
ಹಾಗಾಗಿ ಮಣ್ಣು ಎಂದ್ರೆ ಅದು ಖಂಡಿತವಾಗಿಯೂ ಜೀವಂತವಾಗಿರುವುದೇ. ಮಣ್ಣು ಮತ್ತು ಮರಳಿನ ವ್ಯತ್ಯಾಸ ಏನಪ್ಪಾ ಅಂದ್ರೆ, ಮಣ್ಣಿನಲ್ಲಿ ಜೀವಂತಿಕೆ ಇದೆ ಮತ್ತು ಮರಳಿನಲ್ಲಿ ಜೀವಂತಿಕೆ ಇಲ್ಲ. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಅವೈಜ್ಞಾನಿಕ ಕೃಷಿ ಪದ್ಧತಿಗಳಿಂದಾಗಿ ಮಣ್ಣು ಸಂಪೂರ್ಣವಾಗಿ ಜೀವಂತಿಕೆಯನ್ನು ಕಳೆದುಕೊಳ್ಳುತ್ತಿದೆ. ಆ ಒಂದು ಕಾರಣದಿಂದಾಗಿ ಸದ್ಗುರು ಅವರು ಜಗತ್ತಿನಾದ್ಯಂತ ಈ ಮಣ್ಣಿನ ಕುರಿತು ಮಹತ್ವವನ್ನು ತಿಳಿಸುವ ಉದ್ದೇಶದಿಂದ ಮಣ್ಣು ಉಳಿಸಿ ಅಭಿಯಾನವನ್ನು ಪ್ರಾರಂಭ ಮಾಡಿದ್ದಾರೆ. ಕಳೆದ ವರ್ಷ ಮಾರ್ಚ್ 21ರಂದು ಅವರು ಲಂಡನ್ನಿಂದ ದಕ್ಷಿಣ ಭಾರತದವರೆಗೆ ತಮ್ಮ ಬೈಕಲ್ಲಿ 30,000 ಕಿಲೋಮೀಟರ್ 27 ದೇಶ 100 ದಿನದಲ್ಲಿ ದೇಶ ದೇಶಕ್ಕೆ ಹೋಗಿ ಮಣ್ಣು ಉಳಿಸಿ ಅದರ ಅರಿವನ್ನು ಅವರು ಮೂಡಿಸಿದ್ದಾರೆ ತಮ್ಮ 65ನೇ ವಯಸ್ಸಿನಲ್ಲಿ. ಮಣ್ಣು ಉಳಿಸಿ ಅಭಿಯಾನ ಅಂದ್ರೆ ಮಣ್ಣಿನಲ್ಲಿರುವಂತಹ ಸಾವಯವ ಸತ್ವ ನಶಿಸಿ ಹೋಗುತ್ತಿದೆ, ಮಣ್ಣಿನ ಜೀವಂತಿಕೆ ನಾಶ ಆಗ್ತಿದೆ. ಹಾಗಾಗಿ ಮಣ್ಣಿನ ಜೀವಂತಿಕೆಯನ್ನ ಹೆಚ್ಚಿಗೆ ಮಾಡುವಂತಹ ಕ್ರಮಗಳನ್ನ ತೆಗೆದುಕೊಳ್ಳಲಿಕ್ಕೆ ಆದ್ಯತೆಯನ್ನು ನೀಡಬೇಕು. ಈ ನಿಟ್ಟಿನಲ್ಲಿ ಜನಜಾಗೃತಿ ಮೂಡಿಸುವಂತಹ ವಿಶೇಷವಾದ ಅಭಿಯಾನ ಇದಾಗಿದೆ.
ಈಗ ಮಣ್ಣು ರಕ್ಷಣೆ ಅಥವಾ ಸೇವ್ ಸಾಯಿಲ್ ಈ ಪರಿಕಲ್ಪನೆ ಹೊಸದಾ ಅಥವಾ ಹಿಂದಿನಿಂದಲೇ ಈ ಜಾಗೃತಿ ಜನರಲ್ಲಿ ಇದೆಯಾ ಅಖಿಲ್ ಅವರೇ?
ನಮ್ಮ ಭಾರತ ದೇಶದ ಕೃಷಿ ಪರಂಪರೆ ಸುಮಾರು 12,000 ವರ್ಷ ಹಳೆದು. ಅಂದ್ರೆ 12,000 ವರ್ಷಗಳಿಂದ ಅದನ್ನ ಉಳಿಸಿ ಬೆಳೆಸಿ ಅದರ ಜೊತೆಗೆ ಪೂರಕವಾಗಿ ಕೆಲಸ ಮಾಡುವ ಸುಮಾರು ಪದ್ಧತಿಗಳು ನಮ್ಮೊಂದಿಗೆ ಇದ್ವು. ಆದ್ರೆ ಸ್ವಾತಂತ್ರ್ಯದ ನಂತರ ಅಂದ್ರೆ ಹಸಿರು ಕ್ರಾಂತಿಯ ಕಾರಣಾಂತರಗಳಿಂದ ಏನಾಗಿದೆ, ರಾಸಾಯನಿಕ ಕೃಷಿ ಪದ್ಧತಿಗಳು ಮತ್ತು ಯಂತ್ರಚಾಲಿತ ಕೃಷಿ ಪದ್ಧತಿಗಳಿಗೆ ಹೆಚ್ಚಿಗೆ ನಾವು ಅವಲಂಬಿತವಾಗಿರುವ ಕಾರಣಕ್ಕಾಗಿ ನಾವು ಮಣ್ಣಿಗೆ ಹೆಚ್ಚಿನ ಮಹತ್ವವನ್ನು ನೀಡದೇನೆ ಕೇವಲ ಅದರಿಂದ ತೆಗೆದುಕೊಳ್ಳುತ್ತಿರುವಂತಹ ಬೆಳೆಗಳ ಮೇಲೆ ನಾವು ಹೆಚ್ಚಿಗೆ ಆದ್ಯತೆಯನ್ನು ನೀಡಿದ ಕಾರಣಕ್ಕಾಗಿ ಮಣ್ಣು ಸಂಪೂರ್ಣವಾಗಿ ನಾಶ ಆಗ್ತಿರುವಂತದ್ದು. ಇದು ಹೊಸ ಪರಿಕಲ್ಪನೆ ಅಲ್ಲ, ಭಾರತೀಯರಿಗೆ ಪುರಾತನವಾಗಿರುವಂತದ್ದು. ಮಣ್ಣಿನ ಮಹತ್ವವನ್ನು ಅರಿತು ನಡೆಯುವಂತ ಒಂದು ಸಂಸ್ಕೃತಿ ಸಂಪ್ರದಾಯ ನಮ್ಮಲ್ಲಿ ಇತ್ತು. ಯಾವುದೋ ಒಂದು ಕಾರಣಗಳಿಂದ ಅದನ್ನ ಸಂಪೂರ್ಣವಾಗಿ ನಾವೀಗ ಅದನ್ನ ಕಳೆದುಕೊಂಡಿದೀವಿ. ಹೀಗಾಗಿ ಮತ್ತೆ ನಾವು ಮರಳಿ ಏನ್ ಮಾಡ್ಬೇಕಾಗಿದೆ, ಆ ಒಂದು ಮಹತ್ವವನ್ನು ಜನರಿಗೆ ತಿಳಿಸಬೇಕಾಗಿದೆ. ಆ ನಿಟ್ಟಿನ ವಿಶೇಷವಾದ ಪ್ರಯತ್ನ ಇದಾಗಿದೆ.
ಈಗ ನಿಮ್ಮ ಮಣ್ಣು ಉಳಿಸಿ ಅಭಿಯಾನದ ಮುಖ್ಯ ಉದ್ದೇಶ ಏನು?
ಈ ನಿಟ್ಟಿನಲ್ಲಿ ಪೂರಕವಾದ ಒಂದು ಕಾನೂನು ಅನುಷ್ಠಾನ ಆಗ್ಬೇಕು ಅನ್ನುವಂಥದ್ದು ಮೂಲವಾಗಿರುವ ಉದ್ದೇಶವಾಗಿದೆ. ಮಣ್ಣಿನಲ್ಲಿರುವಂತಹ ಸಾವಯವ ಇಂಗಾಲದ ಪ್ರಮಾಣಕ್ಕೂ ಅನುಗುಣವಾಗಿ ಸರ್ಕಾರ ಪ್ರೋತ್ಸಾಹ ಧನವನ್ನ ರೈತರಿಗೆ ಕೊಡಬೇಕಾಗಿದೆ. ಈ ನಿಟ್ಟಿನಲ್ಲಿ ಮಣ್ಣು ಪುನಶ್ಚೇತನ ಕಾನೂನು ಅನ್ನೋದನ್ನ ಈಗಾಗಲೇ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಲಾಗಿದೆ. ಅದು ವ್ಯವಸ್ಥಿತವಾಗಿ ಅನುಷ್ಠಾನ ಆಗ್ಬೇಕು ಅಂದ್ರೆ ಮುಖ್ಯವಾಗಿ ಜನರಿಂದ ಅದರ ಬೇಡಿಕೆ ಬೇಕಾಗ್ತದೆ.
ಯಾವ ತರದ ಬೇಡಿಕೆ ಅಂತ ಹೇಳ್ತೀರಾ ಅಖಿಲ್ ಅವರೇ?
ಜನರಿಗೆ ಇದರ ಬಗ್ಗೆ ಅರಿವು ಉಂಟಾಗಿ ಅದರ ಬಗ್ಗೆ ಹೆಚ್ಚಿನ ಒಂದು ಬೇಡಿಕೆ ಅವರಿಂದ ಬರದೆ ಹೋದ್ರೆ ಖಂಡಿತವಾಗಿಯೂ ಕೂಡ ಆ ಕಾನೂನು ಇದ್ರೂ ಕೂಡ ಅನುಷ್ಠಾನ ಮಾಡೋದಿಕ್ಕೆ ಆಗೋದಿಲ್ಲ. ಆ ಒಂದು ಕಾರಣಕ್ಕಾಗಿ ಮುಖ್ಯವಾಗಿ ಜನ ಬೆಂಬಲವನ್ನ ರೂಪಿಸುವಂತ ಅವಶ್ಯಕತೆ ಬಹಳ ಇದೆ.
ಈಗ ಮಣ್ಣನ್ನ ರಕ್ಷಿಸಲೇಬೇಕಾದ ತುರ್ತು ಏನು? ಪರಿಸರ ತನ್ನ ಸಮತೋಲನವನ್ನ ಅದೇ ಕಾಪಾಡಿಕೊಳ್ಳಲ್ವಾ?
ತುರ್ತು ಏನಿದೆ ಅಂತ ವಿಶ್ವಸಂಸ್ಥೆಗಳು ಈಗಾಗಲೇ ಹೇಳಿದವೆ. ಮುಂದಿನ 20-30 ವರ್ಷ ಇದೇ ರೀತಿ ಹೋದದ್ದೇ ಆದ್ರೆ ಸುಮಾರು 40% ಜನರಿಗೆ ಆಹಾರದ ಕೊರತೆ ಉಂಟಾಗುವ ಸಾಧ್ಯತೆ ಇದೆ ಅನ್ನುವಂತ ವಿಷಯವನ್ನು ಈಗಾಗಲೇ ಜಗತ್ತಿನ ಪ್ರಸಿದ್ಧ ವಿಜ್ಞಾನಿಗಳು ವ್ಯಕ್ತಪಡಿಸಿದ್ದಾರೆ.
ಹ್ಮ್
ಅಂದ್ರೆ ಸುಮಾರು 200-300 ಕೋಟಿ ಜನರು ಹಸಿವಿನಿಂದ ಬಳಲಿ ಸಾಯುವಂತಹ ಪರಿಸ್ಥಿತಿಯನ್ನು ಇನ್ನೊಂದು 20-30 ವರ್ಷಗಳಲ್ಲಿ ನೋಡುವಂತಹ ಸಾಧ್ಯತೆ ಬಹಳ ಇದೆ.
ಹ್ಮ್
20-30 ವರ್ಷ ಅಂದ್ರೆ ಅದು ಅವಾಗ ಆಗೋದಲ್ಲ, ಅದು ಈಗ್ಲೇ ಪ್ರಾರಂಭವಾಗಿದೆ.
ಹ್ಮ್
ಮೊದಲು ರೋಗಗಳ ರೂಪದಲ್ಲಿ ಅದು ವ್ಯಕ್ತ ಆಗ್ತಾ ಇದೆ. ಹಾಗಾಗಿ ನಾವು ಏನಾದ್ರೂ ಅಂತಹ ಒಂದು ಕಾನೂನನ್ನು ಅನುಷ್ಠಾನ ಮಾಡಿ ಮಣ್ಣಿನ ಪುನಶ್ಚೇತನ ಗಳಿಸದೆ ಹೋದ್ರೆ ಮುಂದೆ 20 ವರ್ಷ ಆದ್ಮೇಲೆ ಈ ಪ್ರಯತ್ನ ನಾವು ಮಾಡಿದ್ರೆ ಖಂಡಿತವಾಗಿ ಕೂಡ ನಾವು ವಿಫಲರಾಗ್ತೇವೆ.
ಹ್ಮ್ ಹ್ಮ್
ಹೀಗಾಗಿ ಭೂಮಿ ಮೇಲೆ ಅತಿ ತುರ್ತಾಗಿ ಮಾಡಬೇಕಾದ ಮೊದಲ ಕೆಲಸ ಅಂದ್ರೆ ಮಣ್ಣನ್ನು ಉಳಿಸುವಂತದ್ದು ತುಂಬಾ ಮುಖ್ಯವಾಗಿದೆ.
ಹ್ಮ್ ಹ್ಮ್
ಅಂದ್ರೆ ಪ್ರಕೃತಿ ವಿಕೋಪಗಳ ಮುಖಾಂತರ ನಾವು ಕಣ್ಣಿಗೆ ಕಾಣ್ತಾ ಇದ್ದೀವಿ. ಅಂದ್ರೆ ಅತಿವೃಷ್ಟಿ, ಅನಾವೃಷ್ಟಿ, ರೋಗಗಳ ರೂಪದಲ್ಲಿ ಜನರ ನಾಶ ಆಗ್ತಿರೋದು, ಇದನ್ನೆಲ್ಲ ನಾವು ನೋಡ್ತಾ ಬಂದಿದ್ದೇವೆ. ಸಾವಿರಾರು ವರ್ಷಗಳಿಂದ ಗಮನಿಸಿದ್ರೆ ಪ್ರಕೃತಿ ಆಯಾ ಸಂದರ್ಭಕ್ಕೆ ತನ್ನ ಸಮತೋಲನಕ್ಕೆ ಏನ್ ತರಬೇಕು ಖಂಡಿತವಾಗಿಯೂ ಅದು ತಂದಿದೆ. ಅತಿವೃಷ್ಟಿ, ಅನಾವೃಷ್ಟಿ, ಸುನಾಮಿ ಇವೆಲ್ಲ ನಾವು ನೋಡಿದೀವಿ, ತುಂಬಾ ತೀವ್ರವಾಗಿರುತ್ತೆ ಅಂತ ಗೊತ್ತಿದೆ. ಇದೇ ರೀತಿ ನಾವು ಇನ್ನು ನಾನಾ ರೀತಿಯಲ್ಲಿ ಪ್ರಕೃತಿ ವಿಕೋಪಗಳನ್ನ ನಾವು ನೋಡ್ಬೇಕಾಗ್ತದೆ. ಹಾಗಾಗಿ ಈ ಮಣ್ಣು ಉಳಿಸುವ ಪ್ರಯತ್ನದಲ್ಲಿ ನಾವು ಮುಂದುವರಿಲೇಬೇಕಾಗಿದೆ.
ಹ್ಮ್ ಹ್ಮ್ ಹ್ಮ್. ಈ ಜಾಗೃತಿ ಅಭಿಯಾನ ನಮ್ಮ ದೇಶದಲ್ಲಿ ಮಾತ್ರ ನಡೆದಿದ್ದ ಅಥವಾ ಬೇರೆ ದೇಶಗಳಿಗೂ ಈ ಸಮಸ್ಯೆಯ ಅರಿವು ಇದೆಯಾ?
ಸಮಸ್ಯೆಯ ಅರಿವು ಇಲ್ಲ, ಬಟ್ ಸಮಸ್ಯೆ ಎಲ್ಲ ದೇಶಗಳಲ್ಲೂ ಇದೆ.
ಹ್ಮ್.
ಇದು ಕೇವಲ ಭಾರತ ದೇಶದ ಸಮಸ್ಯೆ ಅಲ್ಲ, ಭೂಮಿ ಮೇಲಿರುವಂತಹ ಎಲ್ಲ ದೇಶಗಳ ಸಮಸ್ಯೆ ಇದಾಗಿದೆ. ಇದೇ ಕಾರಣಕ್ಕಾಗಿ ಸದ್ಗುರು ಅವರು 190 ದೇಶಗಳಿಗೆ ಮಣ್ಣಿನ ಕುರಿತು ಕಾನೂನು ರಚನೆ ಮಾಡಿ ಈಗಾಗಲೇ ಎಲ್ಲಾ ದೇಶಗಳಿಗೆ ನೀಡುವಂತಹ ಪ್ರಯತ್ನ ಮಾಡ್ತಾ ಇದ್ದಾರೆ. ಜಗತ್ತಿನ 80ಕ್ಕಿಂತ ಅಧಿಕ ದೇಶಗಳು ಮುಂದೆ ಬಂದು ಕಾನೂನನ್ನ ಅನುಷ್ಠಾನ ಮಾಡ್ತೀವಿ ಅಂತ ಕೂಡ ಒಪ್ಕೊಂಡಿದ್ದಾರೆ.
ಅಖಿಲ್ ಅವರೇ, ಮಣ್ಣಿನ ಫಲವತ್ತತೆ ಕಡಿಮೆ ಆದ್ರೆ ನಮ್ಮ ರೈತಾಪಿ ವರ್ಗದ ಮೇಲೆ ಯಾವ ರೀತಿಯ ಪರಿಣಾಮ ಆಗಬಹುದು?
ಮಣ್ಣಿನ ಫಲವತ್ತತೆ ಕಡಿಮೆಯಾದ್ರೆ ನಿರೀಕ್ಷೆ ಮಟ್ಟದಲ್ಲಿ ಇಳುವರಿ ಅಂತೂ ಬರೋದಿಲ್ಲ. ಇಳುವರಿ ಬಾರದೆ ಹೋದ್ರೆ ಅವರ ಆದಾಯಕ್ಕೆ ಸರಿಯಾದ ಕೊಡಲಿ ಪೆಟ್ಟೆ ಬೀಳುತ್ತೆ. ಆ ರೀತಿಯಿಂದ ರೈತ ಸಾಲದ ಸುಳಿಯಲ್ಲಿ ಸಿಲುಕಬೇಕಾಗ್ತದೆ.
ಹ್ಮ್
60% ರೈತರು ಸಾಲದ ಸುಳಿಯಲ್ಲಿ ಸಿಲುಕಿದ್ದಾರೆ.
ಹ್ಮ್
ಅವರಿಗೆ ಯಾವುದೇ ತರಹದ ಒಂದು ಭರವಸೆ ಇಲ್ಲ.
ಹ್ಮ್
ಅಂದ್ರೆ ಸಾಲ ಕಟ್ಟಿ ಬದುಕನ್ನ ಕಟ್ಟಿಕೊಳ್ಳುವಂತಹ ಯಾವುದೇ ಒಂದು ಭರವಸೆ ಕೂಡ ಕಾಣಿಸ್ತಾ ಇಲ್ಲ. ರೈತ ಏನು ಖರ್ಚು ಮಾಡ್ತಾ ಇದ್ದಾನೋ ಅದಕ್ಕೆ ತಕ್ಕ ಆದಾಯ ಬರ್ತಾ ಇಲ್ಲ.
ಹಾಗಾಗಿ ಆದಾಯ ಕಡಿಮೆ ಆಗ್ತಾ ಇದೆ. ಇದು ಮೊದಲ ಹಂತದಲ್ಲಿ ವ್ಯಕ್ತ ಆಗ್ತಾ ಇರುವಂತದ್ದು. ಲಕ್ಷಾಂತರ ಜನರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಇದಕ್ಕೆ ಉದಾಹರಣೆ ಕೊಡೋದಾದ್ರೆ ಅಮೆರಿಕದಲ್ಲಿ ಅತಿ ಹೆಚ್ಚು ಆತ್ಮಹತ್ಯೆ ಮಾಡಿಕೊಳ್ಳುವವರು ರೈತರೇ ಆಗಿದ್ದಾರೆ. ಇದು ಒಂದು ಬಹಳ ಕೆಟ್ಟ ಬೆಳವಣಿಗೆ. ಏಕೆಂದ್ರೆ ಅತ್ಯಂತ ಮುಂದುವರಿದ ದೇಶಗಳಲ್ಲೂ ಕೂಡ ನಾವು ಇದನ್ನ ಕಾಣ್ತಾ ಇರುವಂತದ್ದು. ಆ ನಿಟ್ಟಿನಲ್ಲಿ ರೈತನನ್ನ ನಾವು ಬಹಳ ಕಡೆಗಣಿಸ್ತಿದೀವಿ. ರೈತನಿಗೆ ಸೌಲಭ್ಯ ಅಥವಾ ಏನ್ ಕೊಡ್ಬೇಕಾಗಿತ್ತು ಅದನ್ನ ಕೊಟ್ಟಿಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಇಲ್ಲಿ ಕಂಡು ಬರ್ತಾ ಇದೆ. ಆದ್ರಿಂದ ರೈತನಿಗೆ ಮೊದಲ ಆದ್ಯತೆ ನಾವೆಲ್ಲರೂ ಕೂಡ ಕೊಡುವಂತ ಅವಶ್ಯಕತೆ ಇದೆ.
ಈಗ ಅಖಿಲ್ ಅವರೇ, ಮಣ್ಣು ಪರೀಕ್ಷೆಯನ್ನ ಎಷ್ಟು ವರ್ಷಗಳಿಗೊಮ್ಮೆ ಮಾಡಬೇಕು? ಮಣ್ಣಿನಲ್ಲಿ ಎಷ್ಟು ಆರ್ಗಾನಿಕ್ ಕಂಟೆಂಟ್ ಅಂದ್ರೆ ಸಾವಯವ ಸತ್ವ ಇರಬೇಕು?
ಯಾವ ಮಣ್ಣಿನಲ್ಲಿ ಅತಿ ಹೆಚ್ಚು ಸಾವಯವ ಇಂಗಾಲದ ಪ್ರಮಾಣ ಇರುತ್ತೋ ಆ ಮಣ್ಣಿಗೆ ಪರೀಕ್ಷೆಯ ಅವಶ್ಯಕತೆ ಇರೋದಿಲ್ಲ. ಪ್ರಕೃತಿಯನ್ನು ಅರಿತು ಕೃಷಿ ಮಾಡಿದ್ದೇ ಆದರೆ ಮಣ್ಣಿನ ಪರೀಕ್ಷೆ ಅವಶ್ಯಕತೆ ಇಲ್ಲ ಅಂತ ನಾವು ಹೇಳಬಹುದು. ಏಕೆ ಅಂದ್ರೆ ನಾವು ಇತ್ತೀಚಿನ ದಿನಗಳಲ್ಲಿ ಯಾವ ಮಣ್ಣಿನಲ್ಲಿ ಅತಿ ಹೆಚ್ಚು ಸಾವಯವ ಇಂಗಾಲದ ಪ್ರಮಾಣ ಇರುತ್ತೋ ಆ ಮಣ್ಣಿಗೆ ಪರೀಕ್ಷೆಯ ಒಂದು ಅವಶ್ಯಕತೆ ಇರೋದಿಲ್ಲ. ಪ್ರಕೃತಿಯನ್ನು ಅರಿತು ಕೃಷಿ ಮಾಡಿದ್ದೇ ಆದ್ರೆ ಮಣ್ಣಿನ ಪರೀಕ್ಷೆ ಅವಶ್ಯಕತೆ ಇಲ್ಲ. ಏಕೆ ಅಂದ್ರೆ ಇದಕ್ಕಿಂತ ಮುಂಚೆ ಅಂದ್ರೆ ಹಸಿರು ಕ್ರಾಂತಿಯ ಮುಂಚೆ ಕೋಟ್ಯಾಂತರ ಜನರಿಗೆ ಕೃಷಿ ಮಾಡಿ ಆಹಾರವನ್ನ ಜನರಿಗೆ ನಾವು ಕೊಡ್ತಾ ಬಂದಿದ್ದೇವೆ. ಆದ್ರೆ ಆಗ ಮಣ್ಣಿನ ಪರೀಕ್ಷೆ ಅನ್ನುವಂಥದ್ದು ಇರ್ಲಿಲ್ಲ. ಯಾವ ಮಣ್ಣಿನಲ್ಲಿ ಅತಿ ಹೆಚ್ಚು ಸಾವಯವ ಸತ್ವದ ಪ್ರಮಾಣ ಇರುತ್ತೋ ಆ ಮಣ್ಣಿಗೆ ಒಂದು ಪರೀಕ್ಷೆಯ ಅವಶ್ಯಕತೆ ಇರೋದಿಲ್ಲ. ಪ್ರಕೃತಿಯನ್ನ ಅರಿತು ಕೃಷಿ ಮಾಡಿದ್ದೇ ಆದ್ರೆ ಮಣ್ಣಿನ ಪರೀಕ್ಷೆಯ ಅವಶ್ಯಕತೆ ಇಲ್ಲ. ಮಣ್ಣಿನ ಬಗ್ಗೆ ಯಾವ ರೀತಿಯ ಶಿಕ್ಷಣವನ್ನು ಕೂಡ ನಾವು ಈಗ ಪಡಿತಾ ಇಲ್ಲ. ಈ ಒಂದು ಕಾರಣಕ್ಕಾಗಿ ಏನು ಆಗ್ತಾ ಇದೆ ಅಂದ್ರೆ ನಾವು ಹೊರಗಿನ ಪ್ರಯೋಗಾಲಯದ ಮೇಲೆ ಅವಲಂಬಿತ ಆಗ್ಬೇಕಾಗಿದೆ. ವಿಜ್ಞಾನಿಗಳು ಹೇಳುವ ಹಾಗೆ ಮಣ್ಣಿನಲ್ಲಿ ಕಡಿಮೆ ಅಂದ್ರೂ 3ರಿಂದ 6% ಸಾವಯವ ಇಂಗಾಲದ ಪ್ರಮಾಣ ಇರ್ಬೇಕಾಗ್ತದೆ. ಆದ್ರೆ ಈಗ ಅದು 0.5% ಮಾತ್ರ ಇರುವಂತದ್ದು. ಅದು ಯಾವಾಗ 0% ಆಯ್ತು ಅದು ಮರಳು ಅಂತ. ಮರಳಿನಿಂದ ನಮಗೆ ಏನು ಪ್ರಯೋಜನವಿಲ್ಲ. ಹಾಗಾಗಿ ನಾವು ಮುಖ್ಯವಾಗಿ ಮಣ್ಣಿನಲ್ಲಿ ಇರುವಂತಹ ಸಾವಯವ ಇಂಗಾಲವನ್ನ ಹೆಚ್ಚಿಗೆ ಮಾಡುವಂತಹ ಒಂದು ಪದ್ಧತಿಗಳನ್ನು ರೈತರು ಅನುಷ್ಠಾನ ಮಾಡ್ಕೋಬೇಕಾಗ್ತದೆ. ಅನುಷ್ಠಾನ ಆದ್ಮೇಲೆ ರೈತನಿಗೆ ಈ ನಿಟ್ಟಿನಲ್ಲಿ ಪ್ರೋತ್ಸಾಹ ಧನ ಕೂಡ ನೀಡಬೇಕಾಗ್ತದೆ. ಈ ಕಾನೂನು ಅನುಷ್ಠಾನ ಮಾಡೋದು ಮಣ್ಣು ಉಳಿಸಿ ಅಭಿಯಾನದ ಒಂದು ಮುಖ್ಯ ಗುರಿ ಕೂಡ ಆಗಿದೆ.
ಈಗ ಮಣ್ಣಿನ ಫಲವತ್ತತೆಗೂ ಆಹಾರದ ಕೊರತೆಗೂ ಸಂಬಂಧ ಇದೆ ಅಂತಾರೆ, ಅದು ಹೇಗೆ?
ಮಣ್ಣಿನ ಫಲವತ್ತತೆ ಮತ್ತು ಆಹಾರ ಉತ್ಪಾದನೆಗೆ ನೇರ ಸಂಬಂಧವಿದೆ. ಮಣ್ಣಿನಲ್ಲಿ ಹೆಚ್ಚಿಗೆ ಪೋಷಕಾಂಶಗಳು ಇದ್ದಾವೆ ಅಥವಾ ಫಲವತ್ತತೆ ಹೆಚ್ಚಿಗೆ ಇದೆ ಅಂದಾಗ ಮಾತ್ರ ಒಂದು ಕಡಿಮೆ ಭೂಮಿಯಲ್ಲಿ ಹೆಚ್ಚಿನ ಪ್ರಮಾಣದ ಬೆಳೆ ಬೆಳಿಲಿಕ್ಕೆ ಸಾಧ್ಯ ಇದೆ. ಮಣ್ಣಿನ ಫಲವತ್ತತೆ ನಾಶ ಆದ್ರೆ ಇಳುವರಿ ಮೇಲೆ ತೀವ್ರ ಪ್ರಮಾಣದ ಒಂದು ನಷ್ಟ ಅನುಭವಿಸಬೇಕಾಗ್ತದೆ. ಆ ರೀತಿ ಆದದ್ದೇ ಆದ್ರೆ ಖಂಡಿತವಾಗಿಯೂ ಆಹಾರದ ಕೊರತೆ ಉಂಟಾಗ್ತದೆ. ಇದೇ ಒಂದು 20-30 ವರ್ಷಗಳ ಹಿಂದೆ ಒಂದು ಎಕರೆಗೆ ಸುಮಾರು 70ರಿಂದ 80 ಟನ್ ಕಬ್ಬನ್ನ ಬೆಳೀತಾ ಇರುವಂತಹ ರೈತ ಇವತ್ತು 20ರಿಂದ 30 ಟನ್ ಬೆಳೆಯೋಕೆ ಸಾಧ್ಯ ಆಗ್ತಿಲ್ಲ. ಇದಕ್ಕೆ ಮೂಲ ಕಾರಣ ಏನಂದ್ರೆ ಮಣ್ಣಿನ ಫಲವತ್ತತೆ ಕಡಿಮೆ ಆಗ್ತಿರುವಂತದ್ದು.
ಆ ಒಂದು ಕಾರಣಕ್ಕಾಗಿ ಮಣ್ಣಿನ ಫಲವತ್ತತೆಗೆ ನಾವು ಮೊದಲ ಆದ್ಯತೆಯನ್ನು ನೀಡಬೇಕಾಗ್ತದೆ.
ತಾವಿರುವ ಊರಲ್ಲಿ ಕೃಷಿ ಮಾಡೋದಕ್ಕೆ ಆಗಲ್ಲ, ಬದುಕು ಕಷ್ಟ ಅಂತ ಜನ ಬೇರೆ ಊರಿಗೆ ವಲಸೆ ಹೊರಡುವ ಸಾಧ್ಯತೆ ಇದೆಯಲ್ಲ ಸರ್, ಇದರ ಬಗ್ಗೆ ಏನ್ ಹೇಳ್ತೀರಾ?
ಖಂಡಿತವಾಗಿಯೂ ಕೂಡ ನಾವು ನಮ್ಮ ಜೀವನವನ್ನ ನಡೆಸಬೇಕಾದ್ರೆ ಯಾವುದು ಮೂಲದಿಂದ ನಮ್ಗೆ ಆದಾಯ ಬರ್ಲೇಬೇಕಾಗ್ತದೆ.
ಹೌದು.
ಹಾಗಾಗಿ ಹಳ್ಳಿಯ ಜನ ಅಂದ್ರೆ ಅವರು ಕೃಷಿಯನ್ನ ಆಧಾರವಾಗಿ ಇಟ್ಕೊಂಡು ಜೀವನ ನಡೆಸ್ತಿರ್ತಾರೆ. ಯಾವಾಗ ಕೃಷಿ ಭೂಮಿ ಫಲವತ್ತತೆ ಕಳೆದುಕೊಳ್ಳುತ್ತೋ ಅಲ್ಲಿ ಆಹಾರ ಉತ್ಪಾದನೆ ಮಾಡೋದು ಬಹಳ ಕಷ್ಟ. ಯಾವಾಗ ನಮ್ಗೆ ಆಹಾರ ಉತ್ಪಾದನೆ ಮಾಡೋಕ್ ಆಗೋದಿಲ್ಲ, ಇತರ ಮೂಲಗಳ ಆದಾಯವನ್ನು ಹುಡುಕಲೇಬೇಕಾಗ್ತದೆ. ಅನಿವಾರ್ಯವಾಗಿ ಅವರು ಇನ್ನೊಂದು ಜಾಗಕ್ಕೆ ವಲಸೆ ಹೋಗಬೇಕಾದ ಒಂದು ಅನಿವಾರ್ಯ ಅವರಿಗೆ ಉಂಟಾಗ್ತದೆ. ಒಂದು 20-30 ವರ್ಷಗಳ ಹಿಂದೆ ಕೂಡ ಬಾಗಲಕೋಟೆ ಜಿಲ್ಲೆಯಲ್ಲಿ ಒಂದು ಗ್ರಾಮದಲ್ಲಿ ಜನರು ವಲಸೆ ಹೋಗಿದ್ರು ಇನ್ನೊಂದು ಗ್ರಾಮಕ್ಕೆ. ಇಂಥ ಉದಾಹರಣೆಗಳನ್ನು ನಾವು ಬಹಳಷ್ಟು ನೋಡಿದ್ದೇವೆ.
ಮಣ್ಣು ಕಲುಷಿತವಾದ್ರೆ ನೀರಿನ ಕೊರತೆ ಕೂಡ ಉಂಟಾಗುವ ಸಾಧ್ಯತೆ ಇಲ್ವಾ ಅಖಿಲ್ ಅವರೇ?
ಮಣ್ಣಿನಲ್ಲಿ ಎಷ್ಟು ಸಾವಯವ ಪ್ರಮಾಣ ಇರುತ್ತೋ ಅಷ್ಟು ನೀರನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ಮಣ್ಣಿಗೆ ಇರ್ತದೆ. 20-30 ವರ್ಷಗಳ ಹಿಂದೆ ನಮ್ಮ ಹಳ್ಳಿಗಳಲ್ಲಿ ಹಳ್ಳಗಳು ಹರಿಯುವುದನ್ನು ನಾವು ನೋಡ್ತಾ ಇದ್ವಿ.
ಹೌದು.
ಸುಮಾರು 6 ತಿಂಗಳು ಹರಿಯುವುದನ್ನು ನಾವು ನೋಡಿದೀವಿ, ಒಂದು ವರ್ಷಗಳು ಕೂಡ ಹರಿಯುವುದನ್ನು ನಾವು ನೋಡಿದೀವಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ದೊಡ್ಡ ಮಳೆ ಬಂದ್ರೂ ಕೂಡ ಒಂದು ವಾರ ಹಳ್ಳ ಹರಿಯುವುದನ್ನು ನೋಡಲು ನಮಗೆ ಸಾಧ್ಯ ಆಗ್ತಾ ಇಲ್ಲ.
ಹೌದು.
ಇದಕ್ಕೆ ಮೂಲ ಕಾರಣ ಭೂಮಿ ನೀರನ್ನು ಹಿಡಿದು ಇಟ್ಟುಕೊಳ್ಳುವ ಸಾಮರ್ಥ್ಯವನ್ನು ಕಳೆದುಕೊಳ್ತಾ ಇದೆ. ಅಂದ್ರೆ ಭೂಮಿಯಲ್ಲಿ ಸಾವಯವ ಇಂಗಾಲದ ಪ್ರಮಾಣ ನಶಿಸಿ ಹೋಗ್ತಿರುವಂತದ್ದು ನಮ್ಗೆ ಕಂಡು ಬರ್ತಾ ಇದೆ.
ಜೀವ ಸಂಕುಲದ ಜೀವನ ಮತ್ತು ಮಣ್ಣಿಗೂ ಬಿಡಿಸಲಾಗದ ಸಂಬಂಧವಿದೆ. ಕ್ರಿಮಿಕೀಟಗಳಿಂದ ಹಿಡಿದು ಪಕ್ಷಿ, ಪ್ರಾಣಿ ಎಲ್ಲವುಗಳ ಮೇಲೂ ಪರಿಣಾಮ ಆಗ್ಬಹುದಲ್ವಾ?
ನಾವು ಒಂದು ಕಾಡು ಅಂತ ನೋಡಿದ್ರೆ ಅಲ್ಲಿ ಸುಮಾರು ಸಾವಿರಾರು ವರ್ಷಗಳ ಒಂದು ಕ್ರಿಯೆಯಲ್ಲಿ ನಡೆದಿರುತ್ತೆ. ಗಿಡ ಮರಗಳು, ಸಸ್ಯಗಳು, ಕ್ರಿಮಿಕೀಟಗಳು ಇದರೆಲ್ಲ ತ್ಯಾಜ್ಯ ಸೇರಿ ಅಲ್ಲಿ ಜೀವರಾಶಿಗಳು ಹೆಚ್ಚಾಗ್ತಾ ಹೋಗ್ತವೆ. ಅಲ್ಲಿ ಸುಮಾರು ರೀತಿಯ ಕೀಟಗಳು ಆಗಿರಬಹುದು ಅಥವಾ ಕ್ರಿಮಿಗಳು, ಸುಮಾರು ತರಹದ ಸಸ್ಯರಾಶಿಗಳು ನಾವು ಗಮನಿಸ್ತೇವೆ. ಇದು ನೈಜವಾಗಿ ಅರಣ್ಯ ಪ್ರದೇಶಗಳಲ್ಲಿ ನಾವು ನೋಡ್ತೀವಿ. ಅದೇ ರೀತಿ ರೈತನ ಜಮೀನು ತೆಗೆದುಕೊಂಡ್ರೆ ಮಣ್ಣು ನಾಶ ಆದ ಹಾಗೆ ಸುಮಾರು ಜೀವರಾಶಿಗಳು ಕೂಡ ನಶಿಸಿ ಹೋಗ್ತಿದ್ದಾವೆ. ಸುಮಾರು 70% ಜೀವರಾಶಿಗಳು, ಮುಂಚೆ ಇದ್ದ ಜೀವರಾಶಿಗಳು ಈಗ ನಮ್ಗೆ ಕಾಣ್ಲಿಕ್ಕೆ ಸಿಗ್ತಾ ಇಲ್ಲ. ಈಗ ನಾವು ಬಹಳ ಕಷ್ಟದ ಪರಿಸ್ಥಿತಿಗೆ ಬಂದು ನಿಂತಿದ್ದೇವೆ. ಹಾಗಾಗಿ ಮಣ್ಣಿನ ಫಲವತ್ತತೆ ಹೆಚ್ಚಿಗೆ ಮಾಡ್ಲೇಬೇಕಾಗಿದೆ. ಯಾವಾಗ ಜೀವ ವೈವಿಧ್ಯತೆ ಕಮ್ಮಿ ಆಗ್ತಾ ಇದೆಯೋ ಆವಾಗ ಮನುಷ್ಯನಲ್ಲಿ ಕೂಡ ರೋಗ ರುಜಿನಗಳು ಜಾಸ್ತಿ ಆಗ್ತಾ ಇರ್ತವೆ.
ಈಗ ಅಖಿಲ್ ಅವರೇ, ಕೊಡಗಿನಲ್ಲಿ ನೀವು ಯಾವ ರೀತಿಯ ಅಭಿಯಾನವನ್ನ ಕೈಗೊಂಡಿದ್ದೀರಿ? ಕೊಡಗಿನಲ್ಲಿ ಎಷ್ಟು ಜನರಿದ್ದಾರೆ ನಿಮ್ಮ ಗ್ರೂಪ್ನಲ್ಲಿ? ಈಗ ಬೈಕ್ ಜಾಥಾ ಮಾಡಿ ಜನರಲ್ಲಿ ಜಾಗೃತಿ ಮೂಡಿಸುವಂತ ಕೆಲಸವನ್ನ ಮಾಡಿದಿರಿ ಅಂತ ಗೊತ್ತಾಯ್ತು. ಆ ನೆನಪುಗಳನ್ನ ನಮ್ಮ ಕೇಳುಗರ ಜೊತೆ ಹಂಚಿಕೊಳ್ಬಹುದಾ?
ಖಂಡಿತವಾಗಿ ಮ್ಯಾಮ್. ಕೊಡಗಿನಲ್ಲಿ ನಾನು ಬಹಳ ಸ್ಕೂಲ್ಗಳಿಗೆಲ್ಲ ಭೇಟಿ ನೀಡಿ ಜಾಗೃತಿ ಅಭಿಯಾನವನ್ನು ಮಾಡಿದೆ ಮತ್ತು ಒಂದು ಬೈಕ್ ರೈಡ್ ಅನ್ನು ಕೂಡ ನಾವು ಮಾಡಿದೀವಿ. ಮಡಿಕೇರಿಯಿಂದ ಭಾಗಮಂಡಲ, ತಲಕಾವೇರಿ ಮತ್ತೆ ವಾಪಸ್ ಮಡಿಕೇರಿವರೆಗೆ ನಾವು ಒಂದು ಬೈಕ್ ರೈಡ್ ಮಾಡಿದ್ವಿ. ಆ ದಿನ ಬಹಳಷ್ಟು ಜನರನ್ನು ಭೇಟಿ ಮಾಡಿ ಇದರ ಒಂದು ಅರಿವನ್ನು ಅವರಿಗೆ ಮೂಡಿಸಿದ್ವಿ.
ಈಗ ಶಾಲೆಗಳಿಗೆ ಭೇಟಿ ನೀಡಿ ಮಕ್ಕಳಲ್ಲಿ ಮಣ್ಣಿನ ಬಗ್ಗೆ ತಿಳುವಳಿಕೆ ಮೂಡಿಸುವಂತ ಕೆಲಸವನ್ನ ಮಾಡಿದ್ದೀರಿ ಅಂತ ಹೇಳಿದ್ರಿ. ಇದು ಮಕ್ಕಳ ಮೇಲೆ ಎಷ್ಟರ ಮಟ್ಟಿಗೆ ಪ್ರಯೋಜನ ಆಗಿದೆ ಅಂತ ಹೇಳ್ತೀರಾ ಅಖಿಲ್ ಅವರೇ?
ಇದು ಮುಖ್ಯವಾಗಿ ನಾವು ಮಕ್ಕಳಾಗಿ ಇರುವಾಗ ನಾವು ಏನ್ ಮಾಡ್ಬೇಕಿತ್ತು, ಈ ವಿಷಯವನ್ನು ತಿಳ್ಕೊಬೇಕಿತ್ತು. ಹಾಗೇನಾದ್ರೂ ಆಗಿದ್ರೆ ಈಗ ನಮ್ಮ ಮಣ್ಣು ಉಳಿಸಿ ಅಭಿಯಾನದ ಅವಶ್ಯಕತೆ ಇರ್ತಾ ಇರ್ಲಿಲ್ಲ. ಪಠ್ಯ ಪುಸ್ತಕಗಳಲ್ಲಿ ಏನ್ ಆಗ್ಬೇಕಾಗಿದೆ ಅಂದ್ರೆ, ಈ ಮಣ್ಣಿನ ಕುರಿತು ಅರಿವನ್ನು ಮೂಡಿಸುವ ಸುಮಾರು ಪಾಠಗಳು, ಬಹಳಷ್ಟು ಪಾಠಗಳು ನಮ್ಗೆ ಬೇಕಾಗಿದೆ. ಒಂದು ಕೃಷಿಗೆ ಸಂಬಂಧಪಟ್ಟ ಪಾಠಗಳು ನಮ್ಮ ಪುಸ್ತಕದಲ್ಲಿ ಇಲ್ಲ. ಮಕ್ಕಳಿಗೆ ಆಹಾರ ಎಲ್ಲಿಂದ ಬರುತ್ತೆ ಅನ್ನುವಂತ ವಿಷಯ ಕೂಡ ಅವರಿಗೆ ತಿಳಿದಿಲ್ಲ. ಮಕ್ಕಳನ್ನು ಬಿಡಿ, ಕೆಲವರು ದೊಡ್ಡವರಿಗೆ ಕೂಡ ಆಹಾರ ಎಲ್ಲಿಂದ ಬರುತ್ತೆ ಅನ್ನುವಂತ ವಿಷಯಗಳು ಕೂಡ ಗೊತ್ತಿಲ್ಲ. ಅಂತ ಒಂದು ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ವಿದ್ಯಾರ್ಥಿಗಳಿಗೆ ಪುಸ್ತಕಗಳಲ್ಲಿ ಇದರ ಬಗ್ಗೆ ಪಾಠ ಇದ್ರೆ ಮುಂದೆ ಕೃಷಿಯನ್ನು ಕೂಡ ಆಯ್ಕೆ ಮಾಡುವ ಸಾಧ್ಯತೆ ಬಹಳಷ್ಟು ಇದೆ. ಇದು ಬಹಳ ಮುಖ್ಯವಾಗಿದೆ.
ಈಗ ಅಖಿಲ್ ಅವರೇ, ಮಣ್ಣನ್ನ ಉಳಿಸುವ ಬಗ್ಗೆ ಒಂದು ಗೀತೆಯನ್ನ ಕೂಡ ನೀವು ಬರ್ದಿದ್ದೀರಾ, ಜೊತೆಗೆ ಹಾಡ್ತೀರಾ ಕೂಡ. ನಮ್ಮ ಕೇಳುಗರಿಗೋಸ್ಕರ ನಿಮ್ಮ ಹಾಡನ್ನ ಕೇಳಿಸಬಹುದಾ?
ಖಂಡಿತವಾಗಿ ಮ್ಯಾಮ್. ಪ್ರತಿದಿನವೂ ಸಾಯುತ್ತಿದೆ ಮಣ್ಣು, ಹಸಿರೆಲ್ಲ ಖಾಲಿಯಾದಂತೆ, ಪ್ರತಿಕ್ಷಣವೂ ಕಾಡುತ್ತಿದೆ ಭಯವು, ಸದ್ದಿಲ್ಲದೆ ಕಿರುಚಾಡಿದೆ ಈ ಭೂಮಿಯು. ಮಣ್ಣು ಉಳಿಸಿ, ಮಣ್ಣು ಉಳಿಸಿ, ಮಣ್ಣು ಉಳಿಸಿ, ಮಣ್ಣು ಉಳಿಸಿ, ಮಣ್ಣು ಉಳಿಸಿ, ಹಸಿರು ಬೆಳೆಸಿ. ಲಲಲೆ ಲಲೆ ಲಲೆ ಲಲಲೆ ಲಲೆ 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 ಲಾಲೆ ಲಲೆ ಲಲೆ ಲಲಲೆ ಲಲೆ ಲಲೆ ಲಲಲೆ ಲಲೆ ಲಲೆ ಲಲಲೆ ಲಲೆ ಲಲೆ ಲಾಲೆ ಲಲೆ ಲಲೆ.
ಸ್ವಂತ ರಚನೆ ಅಲ್ವಾ ನಿಮ್ದು?
ಹೌದು ಮ್ಯಾಮ್, ಸ್ವಂತ ರಚನೆ.
ಈಗ ಕೊನೆಯದಾಗಿ ಅಖಿಲ್ ಅವರೇ, ನಮ್ಮ ಜನತೆಗೆ, ಮುಖ್ಯವಾಗಿ ರೈತಾಪಿ ವರ್ಗಕ್ಕೆ ನಿಮ್ಮ ಕಿವಿ ಮಾತೇನು? ವೈಯಕ್ತಿಕ ಮಟ್ಟದಲ್ಲಿ ಅವರು ಏನ್ ಮಾಡಬಹುದು, ಅವರ ಜವಾಬ್ದಾರಿಗಳೇನು?
ಈ ನಿಟ್ಟಿನಲ್ಲಿ ರೈತರಿಗೆ ಮುಖ್ಯ ಸಂದೇಶ ಏನು ಅಂದ್ರೆ, ಜಗತ್ತಿನ 400 ಕೋಟಿ ಜನರಿಗೆ ಈ ಒಂದು ಅಭಿಯಾನದ ಮುಖಾಂತರ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಮಣ್ಣು ಉಳಿಸ್ಬೇಕಾಗಿರೋದು ಮೊದಲ ಆದ್ಯತೆ ಆಗಿದೆ ಅಂತ. ಮಣ್ಣನ್ನು ಅವಲಂಬಿಸಿರೋದು ರೈತನಾಗಿದ್ದಾನೆ. ಕೊನೆಗೆ ನಾವು ಯಾರು ಏನೇ ಮಾತಾಡಿದ್ರು ಕೂಡ ರೈತನೇ ಮಣ್ಣನ್ನು ಉಳಿಸ್ಬೇಕಾಗಿದೆ. ನಮಗೆ ಮಣ್ಣನ್ನು ಉಳಿಸಲು ರೈತರ ಒಂದು ಸಹಕಾರ ಖಂಡಿತವಾಗಿ ಕೂಡ ಬೇಕಾಗಿದೆ. ಕೊನೆಯದಾಗಿ ನಾನು ಏನು ಹೇಳಲಿಕ್ಕೆ ಬಯಸ್ತೇನೆ ಅಂದ್ರೆ, ನಾವು ಕಣ್ಣು ಮುಚ್ಚಿ ಕಣ್ಣು ಬಿಟ್ಟು ನೋಡಿದ್ರೆ ಕಾಣುವಂತಹ ಪ್ರತಿ ಒಂದು ವಸ್ತುಗಳ ಮೂಲಗಳು ಅದು ಮಣ್ಣೇ ಆಗಿರುತ್ತೆ. ಉದಾಹರಣೆಗೆ ನಾವು ಧರಿಸುವಂತಹ ಬಟ್ಟೆ ಕಾಟನ್ ಆಗಿರ್ಬೋದು. ಆ ಕಾಟನ್ ಸಿಗೋದು ನಮಗೆ ಕಾಟನ್ ಗಿಡದಿಂದ, ಆ ಗಿಡ ಬರೋದು ಮಣ್ಣಿನಿಂದ. ನಾವು ದಿನನಿತ್ಯ ಉಪಯೋಗಿಸುವ ನಮ್ಮ ವಾಹನದ ಟೈರ್ಗಳನ್ನ ತಕೊಂಡ್ರೆ ವಾಹನದ ಟೈರ್ ಅದು ರಬ್ಬರ್ ಆಗಿರುತ್ತೆ. ಆ ರಬ್ಬರ್ ನಮಗೆ ಸಿಗೋದು ಒಂದು ರಬ್ಬರ್ ಮರದಿಂದ, ಆ ಮರ ಬರೋದು ಮಣ್ಣಿನಿಂದ. ಕೊನೆಯದಾಗಿ ನಾವು ಹೋಗುವುದು ಕೂಡ ಮಣ್ಣಿಗೆ. ಹೋಗುವುದಕ್ಕಿಂತ ಮುಂಚೆ ನಾವು ಮುಂದಿನ ಒಂದು ಜನರೇಷನ್ಗೆ ಮಣ್ಣನ್ನು ಉಳಿಸಿ ಹೋಗೋಣ ಅಂತ ಎಲ್ಲರಲ್ಲಿ ನಾನು ಮನವಿಯನ್ನು ಮಾಡ್ತೇನೆ. ಧನ್ಯವಾದಗಳು.
ತುಂಬಾ ಸಂತೋಷ ಅಖಿಲ್ ಅವರೇ. ಪ್ರತಿಯೊಬ್ಬರಿಗೂ ಹುಟ್ಟಿನಿಂದ ಸಾಯುವವರೆಗೂ ಬೇಕಾಗಿರೋದು ಮಣ್ಣು. ಕಾಡು ಬೆಳೆಸಿ ನಾಡು ಉಳಿಸಿ, ಪ್ರಕೃತಿ ಮಾತೆ ನಿಜವಾದ ಅನ್ನದಾತೆ, ಪರಿಸರ ಉಳಿದರೆ ನಾವೆಲ್ಲ ಉಳಿದೆವು, ಈ ರೀತಿಯ ಅನೇಕ ಘೋಷವಾಕ್ಯಗಳನ್ನ ಕೇಳಿದ್ದೇವೆ. ಆದ್ರೆ ಮಣ್ಣಿದ್ರೆ ಮಾತ್ರ ಗಿಡ, ಮರ, ಕಾಡು, ಪ್ರಾಣಿ, ಪಕ್ಷಿ, ಸಕಲ ಜೀವ ಜಂತುಗಳು ಕೂಡ. ಬಹಳ ಅಪರೂಪದ ಮಾಹಿತಿಯನ್ನ ನಮ್ಮ ಕೇಳುಗರಿಗೆ ಕೊಟ್ಟಿದ್ದೀರಿ. ಈ ರೀತಿಯ ನಿಮ್ಮ ಕಾರ್ಯಚಟುವಟಿಕೆಗಳ ಮೂಲಕ ಪ್ರತಿಯೊಬ್ಬರಿಗೂ ಮಣ್ಣಿನ ಬಗ್ಗೆ ಪರಿಸರ ಪ್ರೀತಿ ಬೆಳೀಲಿ, ಪರಿಸರ ಪ್ರಜ್ಞೆ ಉಳ್ಳಂತ ಒಂದು ಶ್ರೇಷ್ಠ ಪೀಳಿಗೆ ಮುಂದಿನ ನಮ್ಮ ಭವಿಷ್ಯದ ಸಮಾಜಕ್ಕೆ ಸಿಗ್ಲಿ, ಮಣ್ಣು ಉಳಿಸಿ ನಿಮ್ಮ ಅಭಿಯಾನಕ್ಕೆ ಪ್ರತಿಫಲ ಸಿಗ್ಲಿ ಅಂತ ಹಾರೈಸುತ್ತಾ ನಿಮ್ಮ ಅಮೂಲ್ಯವಾದ ಮಾತುಗಳಿಗಾಗಿ ನಮ್ಮ ರೇಡಿಯೋ ಕೇಳುಗರ ಪರವಾಗಿ ನಿಮಗೆ ಅನಂತ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು.
ಇದುವರೆಗೆ ನಮ್ಮ ಪರಿಸರ ನಮ್ಮ ಭವಿಷ್ಯ ಮಾಲಿಕೆಯಲ್ಲಿ ಮಣ್ಣನ್ನು ಏಕೆ ಉಳಿಸಬೇಕು ಮತ್ತು ಹೇಗೆ ಸಂರಕ್ಷಿಸಬೇಕು ಈ ಕುರಿತು ಅಖಿಲ್ ನಾಗರಾಜ್ ಅವರೊಂದಿಗೆ ಸಂದರ್ಶನವನ್ನ ಕೇಳಿದಿರಿ.
ಸಪ್ತವರ್ಣದ ಸೆರಗ ನೀನು ಹೊದೆದಿರುವೆ, ತಾರೆಗಳ ಪೋಣಿಸುತ್ತ ಮುಡಿಗೇರಿಸಿರುವೆ.
ಇದುವರೆಗೆ ನಮ್ಮ ಪರಿಸರ ನಮ್ಮ ಭವಿಷ್ಯ ಪರಿಸರ ಜಾಗೃತಿ ಕುರಿತ ಕಾರ್ಯಕ್ರಮ ಕೇಳಿದಿರಿ.
ತಾರೆಗಳ ಪೋಣಿಸುತ್ತ ಮುಡಿಗೇರಿಸಿರುವೆ.
ಪ್ರಸ್ತುತಪಡಿಸಿದವರು ದಮಯಂತಿ PS.
ನಿನ್ನ ಕೊರಳಲ್ಲಿ.
ಹಕ್ಕಿಗಳ ಸಂಗೀತ ನಿನ್ನ ಕೊರಳಲ್ಲಿ.
ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.